Yakshagana ಕಲಾವಿದರು ಸಲಿಂಗ ಕಾಮಿಗಳೆಂಬ ಹೇಳಿಕೆಗೆ ಸಂಬಂಧಪಟ್ಟಂತೆ ಈಗ ತಮ್ಮ ಹೇಳಿಕೆಗೆ ಕ್ಷಮೆ ಕೇಳಿದ ಪುರುಷೋತ್ತಮ್ ಬಿಳಿಮಲೆ. ಯಕ್ಷಗಾನ ಕಲಾವಿದರಿಗೆ ನೋವು ಆಗಿದ್ರೆ ನಾನು ಕ್ಷಮೆ ಕೇಳ್ತೀನಿ. ತಮ್ಮ ಹೇಳಿಕೆಗೆ ಕ್ಷಮೆ ಕೇಳಿದ ಪುರುಷೋತ್ತಮ್ ಬಿಳಿಮಲೆ, ಯಕ್ಷಗಾನ ಕಲಾವಿದರಿಗೆ ನೋವು ಆಗಿದ್ರೆ ಕ್ಷಮೆ ಕೇಳ್ತೀನಿ. ಈ ಹಿಂದೆಯೂ ಕೂಡ ಯಕ್ಷಗಾನ ಕಲಾವಿದರೇ ನನಗೆ ಮಾಹಿತಿಯನ್ನ ನೀಡಿದ್ರು. ಈ ಬಗ್ಗೆ ಅನೇಕ ಕಲಾವಿದರು ನನ್ನ ಬಳಿ ಹೇಳಿಕೊಂಡಿದ್ದಾರೆ. ಸ್ತ್ರೀ ವೇಷಧಾರಿಗಳನ್ನ ಸಲಿಂಗಕಾಮಿ ತರ ನೋಡ್ತಾ ಇದ್ರು. ಇಲ್ಲಿ ಇದು ಬಹಳ ಹಿಂದಿನಿಂದಲೂ ಪದ್ಧತಿ ಇದೆ ಅಂತ ಹೇಳಿ ಬಿಳಿಮಲೆ ಹೇಳಿದ್ರು. ಯಕ್ಷಗಾನ ಕಲಾವಿದರಿಗೆ ನೋವುಂಟಾದಲ್ಲಿ ನಾನು ಕ್ಷಮೆ ಕೇಳುವೆ. ಅಶ್ವವೇಗ ನ್ಯೂಸ್ಗೆ ಪುರುಷೋತ್ತಮ್ ಬಿಳಿಮಲೆ ಹೇಳಿಕೆಯನ್ನ ನೀಡಿದ್ದಾರೆ. ಈಗ ಯಕ್ಷಗಾನ ಕಲಾವಿದರಲ್ಲಿ ನಾನು ಕ್ಷಮೆ ಕೇಳ್ತೀನಿ. ಈ ಹಿಂದೆಯೂ ಕೂಡ ಯಕ್ಷಗಾನ ಕಲಾವಿದರೇ ನನ್ನ ಮುಂದೆ ನೋವನ್ನ ತೋಡಿಕೊಂಡಿದ್ರು. ಸ್ತ್ರೀ ವೇಷಧಾರಿಗಳನ್ನ ಸಲಿಂಗಕಾಮಿತರ ನೋಡ್ತಾ ಇದ್ದಾರೆ. ಹಾಗಾದ್ರೆ ಯಕ್ಷಗಾನ ಕಲಾವಿದರು ಸಲಿಂಗಿಗಳು, ಹೀಗಾಗಿ ಅವರಿಗೆ ಯಾರು ಹೆಣ್ಣು ಕೊಡ್ತಾ ಇರಲಿಲ್ಲ. ಇನ್ನು ಸ್ತ್ರೀ ವೇಷಧಾರಿಗಳ ಮೇಲೆ ಇತರರಿಗೆ ಮೋಹವಿರುತ್ತೆ. ಸ್ತ್ರೀ ವೇಷದ ಕಲಾವಿದ ಸಲಿಂಗಕಾಮ ನಿರಾಕರಿಸಿದ್ರೆ ಭಾಗವತರು ಮರು ದಿವಸ ಪದ್ಯವನ್ನೇ ಕೊಡ್ತಿರ್ಲಿಲ್ಲ.
ಯಕ್ಷಗಾನ ಕಲಾವಿದರ ವಿರುದ್ಧ ಮಾತಾಡಿದಂತಹ ಏನೋ ಒಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಪುರುಷೋತ್ತಮ ಬಿಳಿಮಲೆ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಕೇಳೋಣ. ಸರ್, ನಿನ್ನೆ ಹಾಡಿದಂಥ ಮಾತು ಎಲ್ಲೊಂದು ಕಡೆ ಮೈಸೂರು ಗಂಗೋತ್ರಿಯಲ್ಲಿ ಒಂದು ರೀತಿ ಮಾತಾಡಿದ್ರು, ಎಲ್ಲೊಂದು ಕಡೆ ಯಕ್ಷಗಾನ ಕಲಾವಿದರು ಒಂದು ರೀತಿ ಬೇಸರ ವ್ಯಕ್ತಪಡಿಸಿರುವಂಥದ್ದು.
ಇಲ್ಲ, ಅವರಿಗೆ ಬೇಸರ ಆಗಿದ್ರೆ ಕ್ಷಮಿಸಿ, ನಾನು ಅವರ ಕ್ಷಮೆ ಯಾಚಿಸ್ತೇನೆ ಮತ್ತು ನನ್ನ ಮಾತನ್ನು ಹಿಂತಕೊಳ್ತೇನೆ. ನಾನು ಕೂಡ ಯಕ್ಷಗಾನ ಕಲಾವಿದನೇ, 30-35 ವರ್ಷ ಸಾಧ್ಯ ಆದಲ್ಲೆಲ್ಲ ಯಕ್ಷಗಾನ ಮಾಡಿದ್ದೇನೆ. ನಿನ್ನೆ ಮೊನ್ನೆ ಹೋಗಿ ಸಹ ತಾಳಮದ್ದಲೆಯಲ್ಲಿ ಅರ್ಥ ಹೇಳಿ ಬಂದಿದ್ದೇನೆ. ಅನೇಕ ಯಕ್ಷಗಾನ ಕಲಾವಿದರು ನನ್ನ ಸ್ನೇಹಿತರೆ. ಬೆಂಗಳೂರಿನಲ್ಲಿ ಯಕ್ಷಗಾನ ಆದಾಗೆಲ್ಲ ಹೋಗಿ ನೋಡ್ತಾನೆ. ಹಾಗಾಗಿ ಯಕ್ಷಗಾನ ಮತ್ತು ನನ್ನ ಸಂಬಂಧ ಬಹಳ ದೀರ್ಘವಾದ. ಆದ್ದರಿಂದ ಒಬ್ಬ ಯಕ್ಷಗಾನ ಕಲಾವಿದನಿಗೆ ಅವಮಾನ ಆಗಬೇಕು, ಅನ್ಯಾಯ ಆಗಬೇಕು ಅಂತ ನಾನು ಭಾವಿಸುವವನಲ್ಲ. ಒಂದು ವೇಳೆ ನನ್ನ ಮಾತಿನಿಂದ ಅವರಿಗೆ ನೋವಾಗಿದ್ರೆ ನಾನು ಅದಕ್ಕೆ ವಿಷಾದ ಸೂಚಿಸ್ತೇನೆ, ನನ್ನ ಮಾತನ್ನು ಹಿಂತೆಕೊಳ್ತೇನೆ. ಇದು ಒಂದು ಪಾರ್ಟ್. ಎರಡನೇ ಪಾರ್ಟ್, ನಾನು ಮುಖ್ಯವಾಗಿ ಮಾತಾಡಿದ್ದು ಕಲಾವಿದರಿಗಿಂತ ಹೆಚ್ಚಾಗಿ ಲೇಖಕರ ಬಗ್ಗೆ. ಯಾಕಂದ್ರೆ ಮೈಸೂರಿನ ಕೃಷ್ಣಮೂರ್ತಿ ಹನೂರವರು ನೀಲಗಾರರ ಮೇಳದ 7 ಜನ ಕಲಾವಿದರ ಆತ್ಮಚರಿತ್ರೆಯನ್ನು ಪ್ರಕಟ ಮಾಡಿದ್ದಾರೆ. ಆ ಆತ್ಮ ಪುಸ್ತಕ ನನ್ನ ಹತ್ರ ಇದೆ, ಅದನ್ನು ನಾನು ಬಿಡುಗಡೆ ಮಾಡಿ ಮಾತಾಡಬೇಕಾಗಿತ್ತು. ಆ 7 ಜನ ಕಲಾವಿದರು ಈಗ ದೀಕ್ಷೆ ತಗೊಂಡ ಮೇಲೆ, ನೀಲಗಾರರು ದೀಕ್ಷೆ ತಗೊಂಡ ಮೇಲೆ ಭಿಕ್ಷೆ ಎತ್ತಿಕೊಂಡು ಮನೆ ಮನೆ ಹೋಗ್ಬೇಕು. ಆದ್ರೆ ಅಂತ ಕಲಾವಿದರ ಪರಿಚಯ ಇತ್ತು ನನಗೆ, ಅಂತ ಕಲಾವಿದರ ಬಗ್ಗೆ ಹೇಳ್ತಾ ಇದ್ರು. ಬಹಳ ಹಿರಿಯ ಕಲಾವಿದರು, ಕೆಲವರು ಈಗ ಇಲ್ಲ. ಮತ್ತು ಈಗ ನಿನ್ನೆಯಿಂದ ಇದೆಲ್ಲ ಆದ ಮೇಲೆ ನನಗೆ ಅನೇಕರು ಫೋನ್ ಮಾಡಿ, ಬಿಳಿಮಲೆಯವರೇ ನೀವು ಹೇಳಿದ್ದು ವಿಷಯ ಸರಿ, ಅದೆಲ್ಲ ನಡೆಯುವಂಥದ್ದೇ. ಹೇಳಬಾರದಿತ್ತು ಎಂಬುದು ಬೇರೆ, ಹೇಳ್ತಾರೆ. ಇವತ್ತು ಬೆಳಿಗ್ಗೆ ಹೇಳಿದ್ದಾರೆ ನನಗೆ ಒಬ್ಬರು ಬಹಳ ದೊಡ್ಡ ಕಲಾವಿದರು. ಹಾಗಾಗಿ ಅದೆಲ್ಲ ಇದೆ. ಆದರೆ ಒಂದು ಪ್ರಶ್ನೆ ನೈತಿಕ ಪ್ರಶ್ನೆ ಇದೆ, ಇದೆ ನೀವು ಹೇಳಲೇಬೇಕಾ ಅಂತ ಅಲ್ವಾ? ಇದೆ ಹೇಳಲೇಬೇಕಾ? ಅದು ಆ ಪ್ರಶ್ನೆಗೆ ನನ್ನ ಹತ್ರ ಅಷ್ಟು ಸುಲಭದಲ್ಲಿ ಉತ್ತರ ಇಲ್ಲ. ನನ್ನಂಥವನು ಅದು ಇದೆ ಅಂದ್ರೆ ನೀನು ಅಕ್ಷರದಲ್ಲಿ ಅದನ್ನ ಯಾರಿಗೂ ತೊಂದರೆ ಆಗದಾಗ ಬರಿ ಅಂತ ಹೇಳುವ ನಾನು.
ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರು ಒಪ್ಪಿಗೆ ಇಲ್ಲ ಅಂದ್ರೆ ಈ ಪದ್ಯ ಕೊಡ್ತಿರ್ಲಿಲ್ಲ, ಈ ಭಗವತರು ಒಂದು ರೀತಿಯಲ್ಲಿ ಮೇಳ ಕೊಡ್ತಾ ಇರಲಿಲ್ಲ,
ಎಲ್ಲ ಮಾಡ್ತಾ ಇದ್ರು ಸ್ವಾಮಿ, ಎಲ್ಲ ಮಾಡ್ತಾ ಇದ್ರು ನೋಡಿ. ಅದು ಸ್ತ್ರೀ ವೇಷಧಾರಿಗೆ ಮಾತ್ರ ಅಲ್ಲ. ಈಗ ನಾನು ಒಬ್ಬ ಹವ್ಯಾಸಿ ವೇಷಧಾರಿ, ನನಗೆ ಒಬ್ಬ ಪ್ರೊಫೆಷನಲ್ ವೇಷಧಾರಿಯಾಗಿ ವೇಷ ಮಾಡಲಿಕ್ಕೆ ಬರುವುದಿಲ್ಲ. ನನಗೆ ಒಂದು ವೇಷ ಕೊಟ್ಟಿದ್ದಾರೆ. ನಾನು ರಂಗಭೂಮಿ ಪ್ರವೇಶ ಮಾಡಿದ ಕೂಡಲೇ ಭಾಗವತರಿಗೆ ಗೊತ್ತಾಗ್ತದೆ ಇವನಿಗೆ ಕುಣಿಲಿಕ್ಕೆ ಸರಿ ಬರುವುದಿಲ್ಲ ಅಂತ. ಅವು ಏನು ಮಾಡ್ತಾನೆ, ಒಂದು ಪದ್ಯ ಎರಡು ಪದ್ಯ ಕೊಟ್ಟು ಒಳಗೋಗು ಅಂತ ಹೇಳ್ತಾರೆ. ನಿಯಂತ್ರಣ ಮಾಡ್ತಾರೆ ಅವರು ನನ್ನನ್ನು. ನಂಗೂ ಗೊತ್ತಾಗ್ತದೆ ಭಾಗವತರು ಒಳಗೆ ಹೋಗ್ಲಿಕ್ಕೆ ಹೇಳ್ತಾ ಇದ್ದಾರೆ ಅಂತ. ನಂಗೆ ಒಂದು ಗಂಟೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾಡಬೇಕು ಅಂತ ಆಸೆ ಉಂಟು, ಭಾಗವತರು ಬಿಡುವುದಿಲ್ಲ ಅಲ್ಲಿ. ಸೊ ಭಾಗವತನಿಗೆ ಒಂದು ನಿಯಂತ್ರಕ ಶಕ್ತಿ ಕೂಡ ಇದೆ. ಸೊ ಇದು ಸ್ತ್ರೀವೇಷಧಾರಿಗಳ ವಿಷಯಕ್ಕೆ ಬಂದಾಗ ಹೆಚ್ಚು ಲಿಬರಲ್ ಆಗಿದೆ ಎಂಬುದನ್ನು ಸ್ತ್ರೀವೇಷ ಮಾಡಿದವರು ಹೇಳಿದ್ದು ಕೇಳಿದ್ದೇನೆ ನಾನು, ಭಾಗವತರು ಕೂಡ ಹೇಳಿದ್ದು ಕೇಳಿದ್ದೇನೆ. ಮತ್ತೆ ಅದು ನನ್ನ ಅನುಭವದ ಭಾಗ ಅಲ್ಲ, ನನ್ನ ಅನುಭವದ ಭಾಗ ಅಲ್ಲ. ಆದರೆ ನಾನು ಇದನ್ನು ಏನು ಹೇಳಿದ್ದೇನೆ ಅಂದ್ರೆ ಅದು ಇದೆ ಅಂತ ಬರೀರಿ ಅಂತಲ್ಲ, ಇದರ ಬಗ್ಗೆ ಗಮನ ಹರಿಸಿ ಇಂಥದ್ದು ಇದ್ರೆ ಅದನ್ನು ಸೃಜನಾತ್ಮಕವಾಗಿ ಹೇಳಿ. ಇದನ್ನು ನಾನು ಈಗಲ್ಲ ಹೇಳಿದ್ದು, 1994ನೇ ಇಸ್ವಿಯಲ್ಲಿ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ನಡೆದ ತುಳು ಸಮಾವೇಶದಲ್ಲಿ ಮತ್ತೆ ಹೇಳಿದ್ದೆ ನಾನು, ಇದೇ ಮಾತನ್ನು ಹೇಳಿದೆ. ಆಗ ಅಲ್ಲಿ ದೊಡ್ಡ ದೊಡ್ಡ ಯಕ್ಷಗಾನ ಕಲಾವಿದರು ಇದ್ದರು, ಅಮೃತ ಸೋಮೇಶ್ವರ್ ಇದ್ರು, ನನ್ನ ಗುರುಗಳಾದ ವಿವೇಕರೇ, ಅವರೆಲ್ಲರೂ ನೀವು ಹೇಳಿದ ವಿಷಯ ಸರಿ, ಅದು ಅಂಥದ್ದೆಲ್ಲ ಬರಬೇಕು ಭಾಷೆಗೆ ಅಂತ ಹೇಳಿದರು. ಕಾಂಟ್ರವರ್ಸಿ ಆಗಲಿಲ್ಲ ಅದು. ಈಗ ಸ್ವಲ್ಪ ಕಾಂಟ್ರವರ್ಸಿ ಆಗಿದೆ.
ಅಂದ್ರೆ ಎಲ್ಲೋ ಒಂದ್ ಕಡೆ ನೀವು ಹೇಳಿದ ಮಾತು ಕಾಂಟ್ರವರ್ಸಿ ಆಗ್ತಿದೆ, ಎಲ್ಲೋ ಒಂದ್ ಕಡೆ ರಾಜಕೀಯ ತೀವ್ರ ಕೂಡ ಪಡಿತಾ ಇದೆ ಕರಾವಳಿ ಭಾಗದಲ್ಲಿ.
ಕರಾವಳಿ ಇರುವುದೇ ಹಾಗೆ, ಕರಾವಳಿ ಫುಲ್ಲು ರಾಜಕೀಯವೇ. ಅದು ಆಗಬಾರದು ಅಂತ ನನ್ನ ಆಶಯ. ಅದಕ್ಕೆ ನಾನು ನಮ್ಮ ಕಲಾವಿದರಿಗೆ ಕೇಳಿಕೊಳ್ತಿದ್ದೀನಿ, ಅದನ್ನು ಹೆಚ್ಚು ಎಳೆಯುವುದರಿಂದ ಏನು ಪ್ರಯೋಜನ ಇಲ್ಲ. ನಾನು ನನ್ನ ಮಾತನ್ನು ಹಿಂತಕೊಳ್ತೀನಿ, ವಿಷಾದ ವ್ಯಕ್ತಪಡಿಸ್ತೀನಿ, ಮುಗೀತಲ್ಲ. ನಾನು ಕಲೆಯನ್ನು ಅತ್ಯಂತ ಗೌರವಿಸುವ, ಕಲೆಗೆ ಅವಮಾನ ಮಾಡಬೇಕು ಅಂತ ಯಾಕೆ ಮಾತಾಡ್ತೀನಿ ನಾನು ಅಲ್ವಾ? ಹಾಗಾಗಿ ಆ ಪ್ರಶ್ನೆ ಇಲ್ಲ.
ಇದಿಷ್ಟು ಏನೋ ಒಂದು ಗಣಪ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆಯವರ ಮಾತು. ಎಲ್ಲ ಒಂದ್ ಕಡೆ ಕಲಾವಿದರಿಗೆ ಈ ರೀತಿ ಆಗಿದೆ ನೋವು ಅಂತ ನನ್ನ ಹತ್ರ ಕೂಡ ಬಂದು ಹೇಳ್ಕೊಂಡಿದ್ರು. ಅದನ್ನು ಕೂಡ ನಾನು ಇವತ್ತು ನಿನ್ನೆ ಏನೊಂದು ಮಾನಸ ಗಂಗೋತ್ರಿಯಲ್ಲಿ ಮಾತನಾಡಿರುವಂಥದ್ದು. ಈ ಬಗ್ಗೆ ಯಾರಿಗಾನ ನೋವಾಗಿದೆ, ಇದನ್ನ ಮಾತು ವಾಪಸ್ ತಗೋತೀನಿ ಅಂತ ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಮಹೇಶ್, Ashwaveega News, ಬೆಂಗಳೂರು.